ಅಕ್ಕ, ಅವ್ನಿನ ಎತ್ತತ್ರ ಹುಡ್ಕುದ ಮಗ ಎಲ್ಲಿದಾನ ಯಾರಿಗ್ ಗೊತ್ತ? ಅವ ಸಿಕ್ಕ್ರ ಸಣ್ಣಗ ಕಡಿತೀನ ಅವನೀಗ.
ಏ ಹಂಗ ಅನ್ಬೇಡ, ಅವನಿಗೆ ನಾ ಮದ್ವೆ ಆಗ್ತಿದೀನಿ.
ಮಾಡುದ್ ಮಾಡಿ ಪಕ್ಕ ಫಿಕ್ಸ್ ಸುಳ್ಯಾನರ ಲವ್ ಮಾಡ್ಬಾರ್ದ ನೀ ಏನೋ.
ಇಷ್ಟು ದಿನ ಫಿಕ್ಸೇ ಇದ್ದ, ಮದ್ವೆ ವಿಚಾರ ಎತ್ತನ ಸಿಕ್ಸ್ ಹೊಡ್ದು ಓಡ್ಬಿಟ್ಟಾನ.
ಅವ ಸಿಕ್ಸ್ ಹೊಡಿತಾನ, ನೀ ಏನ್ ಅಲ್ಲೇ ಫಿಕ್ಸ್ ಇರ್ಬೇಕಂತ ಮಾಡಿದ್ಯೇನ?
ನೋಡು, ಅದೇನು ಕೇಳ್ಬೇಡ, ಫಸ್ಟ್ ಅವನು ಹುಡುಕು, ಆಮೇಲೆ ನಮ್ ಇಬ್ರಿಗೆ ಜೋಡ್ ಮಾಡು.
ಎಷ್ಟು ಚಂದ ಹೇಳ್ತಿಲ್ಲ, ಜನ್ಮಕ್ ನಾಚಿಕಲ್ಲ ನೋಡ್ಕೋ ಅಂತ ಹೇಳ್ತಾ. ಬಾ ನೋಡು, ಎಲ್ಲಿದಾನ ಹುಡ್ಕುನ, ಸಿಗ್ಲಿಕ್ಕ ಬ್ಯಾರೆದವ್ ಗಂಟ ಹಾಕ್ತೀನಿ ನಡಿ.
ನೋಡು, ನನಗ ಬೇರೆದವ್ರೇನ್ ಬೇಕಾಗಿಲ್ಲ, ನನಗ ಅವನೇ ಬೇಕು.
ಅಕ್ಕ ಯಾಕೆ ಹಚ್ಕೊಂಡ್ ಅವ್ನು ಏನ್ ಹುಚ್ಚ ಚಾನ ಅಡ್ಸಿ ಮಗ, ನಡಿ ಹೋಗುನ. ಎಲ್ಲಿದಾನ ಯಾರಿಗ್ ಗೊತ್ತ ಅವನು?
ಈಗ ನೋಡು, ಅವ್ರನ್ನ ಕೇಳು, ಅವ ಹಿಂಗಾಯಿಸ್ ಹೋಗಿರ್ತಾನ, ಅವ್ರ ಕೇಳಿ ಹೇಳ್ತಾರ.
ನಡಿ. ಏ ತಮ್ಮ, ಅದ್ನೇ ನಿಚ್ಕಡಕತ್ತಿ ಬಿಡು, ನಮ್ಮ ಅಕ್ಕನ್ ಲವರಿ ಕಡೆ ಅಂದ್ರೆ ಹೋಗ್ಯಾನ.
ಕರ್ದ ಗೆಡ್ಡಿ ಕೊಡ್ಲಿ ನನ್ನ ಮಗನ. ನಿಮ್ಮ ಅಕ್ಕ ಏನ್ ನನ್ ಕೇಳಿ ಲವ್ ಮಾಡ್ಯಾಳ? ಏನ್ ನನಗೆ ಹೇಳಿ ಲವ್ ಮಾಡ್ಯಾಳ? ಏನ ನಾ ತೋರ್ಸಿದ ಹುಡುಗನ್ ಲವ್ ಮಾಡ್ಯಾಳ? ನಾನು ಪೂರ್ತಿ ನಾ ಪಬ್ಜಿ ಆಡ್ಕೋತ ಕೂತೀನಿ, ಬಂದೇವ ನಮ್ಮ ಅಕ್ಕನ ಲವ್ರಿ ಕಡೆ ಹುಡುಗನ ಅಂತೇಳಿ ಓಡೋಗತ್ತಕ ಈಕೇನ್ ಮಾಡ್ತಿದ್ಲ? ಯಾರವ ನಿಮ್ಮ ಅಕ್ಕ ಲವ್ ಮಾಡ್ದವ?
ನೋಡ್ರಿ, ನೀವು ಸಿಟ್ಟಿಗೆ ಬರಾಕ್ ಹೋಗ್ಬೇಡ್ರಿ. ಮದ್ವೆ ಆಗ್ತೀನಿ ಆಗ್ತೀನಿ ಅಂತ ಹೇಳಿ ಮದ್ವೆ ದಿನಾನೇ ಓಡೋಗ್ಬಿಟ್ಟಾನು. ಯಾಕೆ ಹಿಂಗ್ ಮಾತಾಡ್ತೀರಿ ನೀವು?
ಸ್ವಲ್ಪ ಕಬರ ಐತೇನ ಬಾಯಿ ನಿನಗೆ? ಮದ್ವಿ ದಿನ ಓಡಗ್ಯಾನ, ಮತ್ತ ಅವನ ಹುಡ್ಕೊಂಡು ನೀ ಬಂದಿ. ನಾಳೆ ಮದ್ವಿ ಆದ ಮ್ಯಾಗ ಓಡೋದ್ರೆ ಏನ್ ಮಾಡ್ತೀನಿ? ನಿತ್ತು ಹೊಯ್ಕೋದೆ ನಾನು ಹೆಸರ ಮ್ಯಾಗ. ಕಡ್ಯಾಕ ಹುಡುಗರಿಗೆ ಬೆಂಕಿ ಹತ್ತೈತ್ಯಾ? ಏ ನಮ್ಮಂತವ್ರ ಕಟ್ಟಿ ಕಾಲೇ ಕೂತಿರಲ್ಲ, ನಮ್ಮಂತವ್ರು ನಿಮ್ ಕಣ್ಣಿಗೆ ಕಾಣೋದಿಲ್ಲ.
ಅವನ ಹುಡ್ಕಾಟ ಹುಡ್ಕುನ, ಸಿಗ್ಲಿಕ್ಕಂದ್ರ ಇವ ಖಾಲಿ ಅದಾನತ್ತ, ಇವನ ಗಂಟ ಹಾಕ್ತೀನಿ.
ಏನ್ ತಲಿ ಓಡಿಸೋಣ? ಹ್ಮ್, ಅದ್ ಹೋಲ್ ಬಿಡ್ರಿ. ಆ ಓಡಿದ ಹೋಗ್ಲಾಕ ಅಂದಂಗ ಅವ್ನ ಎಷ್ಟ್ ದಿವ್ಸ ಲವ್ ಮಾಡ್ರಿ?
ಏ ಬಾಳ್ ದಿವ್ಸ ಏನ್ ಆಗಿಲ್ರಿ,
ಅಲ್ಲ ಹೇಳ್ರಿ, ಬಾ ಅಸಹ್ಯ ಪಡ್ಬೇಡ್ರಿ, ಹೇಳ್ರಿ.
ಆ ಜುಮಾಸ್ ಒಂದ್ ಮೂರ್ ವರ್ಷ ಆಗಿತ್ರಿ.
ಅಲ್ಲ ಅವ ಏನ್ ಉಳಿಸ್ಯಾನಂತೆ ನಿನ್ ಮದ್ವೆ ಆಗ್ಬೇಕು ಬೇರೆದವ್ರು?
ಏನಿಲ್ರಿ, ವಾರದಾಗ ಒಂದ್ ಮೂರ್ ಸಲ ಮೀಟ್ ಆಗ್ತಿದ್ವಿ.
ಅಲ ಅಲ ಅಲ, ವಾರದಾಗ ಮೂರ್ ಸಲ ಭೇಟಿಕಿದಂದ್ರ ಅವೇನು ವಿಷಯನ ಬೈಕೋಳ ನಿನ್ ಹೆಸರ್ ಮ್ಯಾಗ.
ಲೇ ಕಿಸ್ಬಾಯಿ ಗಣಸ, ವಾರದಾಗ ಮೂರ್ ದಿನ ಬೆಟ್ಟ ಆದವನ ಪರಾರಿ ಆಗ್ಯಾನ. ಹೋಗಿ ಇಲ್ಲಿ ನನಗ್ ಸಾಪ್ ಹೇಳಕ್ ಬಂದಿಲ್ಲ. ಅವ ಸಿಕ್ಕ್ರೆ ಸಿಗ್ತಾನ, ಸಿಗ್ಲಿಕ್ಕಂದ್ರ ಇವ್ನ್ ಗಂಟ್ ಹಾಕ್ತೇನೈತಿ. ಯಾರಿಗ್ ಪಂಟ್ ಬಡಿಬೇಕೈತಿ ನೀನು? ಏನ್ ಚಂದ ಹೇಳತ್ತೆ, ವಾರದಾಗ ಮೂರ್ ದಿನ ಆತ ಕಲ್ತಿಯ, ಬರೇ ಇದನ್ನ ಕಲ್ತಿಯ, ಬಾರಿ ಕಲ್ಸಿವ ಅಂತ ತಗೋಮ. ಯಾವ್ರೋ ಸ್ವಲ್ಪ ಪತ್ತಾರ ಕೊಡು, ನಾವಿಟ್ ಕಲಿತೇವ ಅಂತ.
ಏ ನೀನ್ ನೋಡ, ಎಂತವ್ರ ಅದಾನ ಹೇಳಿ ಇವಂಗ. ಇವಾರ ಹುಡಿ ಕೊಡ್ತಾನ ನೀನ್ ಮತ್ತೆ ಯಾರಕ್ಕ ಹೇಳ ಅವಂಗ ಯಾರದಾರ ನೋಡು.
ಏನ್ಗಿಲ್ರಿ, ಸ್ಮಾರ್ಟ್ ಅದನ್ರಿ. ಇಲ್ಲಿ ದಾಡಿ ಬಿಟ್ಟನ್ರಿ, ಇಲ್ಲಿ ಇಲ್ಲಿ ಹ್ಮ್ ಹಿಂಗ್ ಕಟ್ ಹೊಡ್ಸ್ಯನ್ರಿ.
ಎಲ್ಲಿ ಅಲ್ಲಿ ಬಿಟ್ಟನ?
ಒಂದ್ ಅವ್ನ್ ತನ್ ಲೋಕದಾಗ ತಾನೇ ಇರ್ತಾನ್ರಿ.
ಎಷ್ಟ್ ಚಂದ ಹೇಳ್ತೀವ, ದಾಡಿ ಅಲ್ಲಿ ಬಿಟ್ಟಾನ್ರಿ ಇಲ್ಲಿ ಬಿಟ್ಟಾನ ಅಂತೇಳಿ. ಹ್ಮ್, ಅವ್ನ್ ದಾಡಿ ನೋಡಿ ಲವ್ ಮಾಡಿದೆ, ಏನ್ ಬಾಡಿ ನೋಡಿ ಲವ್ ಮಾಡಿದೆ? ಅಂತ ಚಂದೋಳ್ ಚಲೋ ಯಾರ್ದಾರ ನಮ್ಮೂರಾಗ?
ಈ ಊರ ಇದ್ದಂಗಿಲ್ಲ ತಗೋ, ಮತ್ ಬ್ಯಾರೆ ಊರ್ ಇರ್ಬೇಕು. ಈಗ ಪಂಡ್ ಬಿಡೋದ್ ಕಡ್ಯಾಕ ಏನ
ಏಣ ಹಂಗ ಮಾಡ್ಬೇಡ, ನಮ್ಮ ಅಕ್ಕನ ಜೀವನ ಹಾಳಕ್ಕೆ ಹುಡಿ ಕೊಡು ನೀನ. ನಿನ್ ಒಂದ್ ಖರ್ಚು ಒಂದ್ ಐದಾರು ಸಾವಿರ ರೂಪಾಯಿ ಕೊಡ್ತೀನಿ, ಹುಡಿ ಕೊಡು.
ಅವ ಸಿಕ್ನಂದ್ರ ನಾನ್ ನಿಮ್ಗೆ ಏನಾರ ಗಿಫ್ಟ್ ಕೊಡ್ತೀನಿ, ಪ್ಲೀಸ್ ದುಡ್ಡು ಕೊಡಿ.
ಏನು ಅವನ ಇವಾರ ಐದಾರು ಸಾವಿರ ರೂಪಾಯಿ ಕೊಡ್ತೀನಂತಾನ, ಈಕಿರ ಏನ್ರ ಗಿಫ್ಟ್ ಕೊಡ್ತೀನಂತಾಳ. ಅವ್ನು ಹುಡುಕುದು ಹೆಟ್ಟೋತು ನಂಬರ ಫೋಟೋ ಇಸ್ಕೊಂಡ್ರ ಸಾಕು. ಅವಂದೇನಾರ ಫೋಟೋ ನಂಬರ್ ಇಟ್ರೇನ?
ನಂಬರ್ ಫೋಟೋ ಏನು ಕೊಟ್ಟಿಲ್ರಿ. ವಾರದಾಗ ಮೂರ್ ಸಲ ಮೀಟ್ ಆಗ್ತಿದ್ದಾರಿ. ಒಂದು ಬಾರಕಮನ, ಒಂದು ಗೋಲ್ ಗುಂಬಜ್.
ಇನ್ನೊಂದ್ ಮೂರನೇದಕ್ಕೆ ಮಡ್ಯಾಗ ಭೇಟಿಕಿದ್ರಿ.
ಇಟ್ಟು ಚಾರ್ ಸೋ ಬೀಸ್ ಗಡಿ ಅದಾನಂದ್ರ ಅವ ನಮ್ಮ ಊರೋಣ ಇರ್ಬೇಕು. ಒಬ್ಬನ ತೋರ್ಸ ನಿಮಗ. ಅವನ ಏನಾರ ಕರೆ ಇದ್ದಂದ್ರ ನಮ್ದು ಐದಾರು ಸಾವಿರ ರೂಪಾಯಿ ಏನ್ರ ಗಿಫ್ಟ್ ಕೊಟ್ರೆ ನಾ ಹೋಗ್ಬಿಡ್ತೀನಿ. ಆ ಮಗ ಎಲ್ಲಿ ಇರ್ತಾನ ಅಂತ ಹೇಳ್ತೀನಿ ಬರ್ರಿ. ಇದು ಅವ ಸಿಕ್ ಮ್ಯಾಗ ಐದಾರು ಸಾವಿರ ರೂಪಾಯಿ ಕೊಡ್ತಿಲ್ಲ?
ಕೊಡ್ತೀನಿ ನಡಿ ಮರೆ.
ಇದು ರೀ ಅವ ಸಿಕ್ ಮ್ಯಾಗ ಗಿಫ್ಟ್ ಕೊಡ್ತಿರಲಿಲ್ಲ.
ಏ ಕೊಡ್ತೀನಿ ನಡಿಯಲೇ.
ಏ ನಿಂದ ಆತ ಆಕಿದು ಕೇಳ್ಬೇಕಲ್ಲ.
ಏ ಕೊಡ್ತಾ ನಡಿ ಆಕೆ.
ಹಾ ಬರ್ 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 ಬರ್. ಹ್ಮ್
ಬರೀ ಅವ ಹೆಂಗಿದ್ದಂದ್ರ ಕರ್ಕೊಂಡ್ ಹೋಗಿ, ನಾವ್ ಹೇಳ್ಕೊತ ಹೋಗ್ತೇವೆ.
ಏ ಯಾಕೋ
ಹಾಲು ಕೈ ಹಾಕುದು ಹಂಗಾಗು ಏನ್ ಮಾಡತ್ತೀನಿ? ನಿಂದೇನು ಹುಡಿ ಕೊಡುದು?
ಹುಡಿ ಕೊಡುದು?
ಹ್ಞೂ, ಮತ್ತ ಅದನ್ನ ಅರ್ಥ ಮಾಡ.
ಹಾ
ಕೈಗೆ ಹಾಕುದು ಹಾಕುದ.
ನಡಿದಪ್ಪ ಎಲ್ಲ ಹುಡಿ ಕೊಡ್ಬೇಕಂದ್ರ ಅಂಜಿರ್ತಾರ, ಸ್ವಲ್ಪ ಧೈರ್ಯ ತುಂಬೇಕು
ಏ ಬಾರೋ ಗುಂಡ್ಯ, ಅವ್ರು ಸಿಗುತ್ತನ ಏನಾರ ಮಾಡ್ಲಿ.
ನೋಡ.
ಏ ಹಿಂಗ ಮಾಡಿ ಆಗಲ್ಲ ಅದು ಬಾಕಿ.
ಈ ಕಡೆ ಐತಿ. ಬಾ ಬಾ, ಅಂಜಬೇಡ್ರಿ, ಯಾವ್ದಕ್ಕೂ ಅಂಜಬೇಡ್ರಿ,
ನೋಡ್ರಿ ಪಾಪ ತಮ್ಮ ನೋಡಿದ್ರು ಬಾ ಹುಡಿ ಕೊಡ್ತೀನಿ ಬಾರಿ ಮೊದಲು.
ಯಾವ್ದಕ್ಕೂ ಎದಿ ಹೊಡ್ಕೋಬೇಡ್ರಿ ನೀವು ಒಟ್ಟ.
ಏ ಸಾಕ್ ಬಿಡು ಆಮೇಲೆ ಎಟ್ರ ಹಿಚ್ಕಾಡ್ಕೊತ ಬರ್ತೀಯ, ಅವ ಸಿಗ್ಲಿಕ್ಕ ಬಿಡು ನೀ ತುಂಬಾ.
ಏ ಮಾತ್ ಕೊಟ್ಟಿನಿ, ಈಕಿ ಗಿಫ್ಟ್ ಕೊಡ್ಬೇಕು, ನೀ ಐದಾರು ಸಾವಿರ ರೂಪಾಯಿ ಕೊಡ್ಬೇಕು. ಆ ಮಗ ಸಿಕ್ಕ ಸಿಗ್ತಾನ, ಆ ಲಬಾರ್ ಸುಳ್ಳು ಮಗ ಅಂದ್ರ ಅವ ಅದಾನ.
ಹ್ಮ್
ಬಾ ನೀ ಒಟ್ಟ ಹುಡಿ ಕೊಡ್ತೀನಿ ಬರ್ರಿ. ಒಟ್ಟ ನಿಮ್ ತಮ್ಮ ತೀರ ಎದುರ್ಕೊಂಡ ನೋಡ್ರಿ ನಿಮ್ ಕೆತ್ತ. ಹಂಗ ಎದಿ ಹೊಡ್ಕೋಬಾರ್ದು, ಹುಡಿ ಕೊಡ್ತೀನಿ. ಇಲ್ಲಿ ನೋಡ್ರಿ, ಅಲ್ಲಿ ಒಳಗಿರ್ತಾನ.
ಹ್ಮ್ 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 ನನಗ್ ಕೂನಿಲ್ಲ ಪರಿಚಯ ಇಲ್ಲ, ನೀನ ಬಾ.
ನಾ ಬಾ ಅಂದ್ರ ನಾನು ಬರ್ತೀನಿ, ಇಲ್ಲಾಂದ್ರ ಒಳಗಿರ್ತಾನ ಹೋರ್ ನೀವು. ಏ ನಿನಗ್ ಕುಂಡಿಲ್ಕ ಏನಾತು? ಮೂರ್ ವರ್ಷ ತಿಕ್ಕಿ ಕುಣದಲ್ಲ.
ಆದ್ರೂ ನನಗ್ ಧೈರ್ಯ ಸಾಲಂಗಿಲ್ಲ, ನೀವ ಬರ್ರಿ.
ಧೈರ್ಯ ಕಳ್ಕೊಬೇಡ್ರಿ, ಧೈರ್ಯ ಕಳ್ಕೊಂಡ್ ಕಳ್ಕೊಂಡ್ ಹೆಂಗಾಗಿರ್ ನೋಡು. ಆತ್
ಹಾ ಇಲ್ಲ
ನೋಡ್ರಿ ಇವನ
ಇವ್ನ್ ಲವ್ ಮಾಡಿ ಅವ್ವ ನೀ.
ಇಲ್ಲ ಗುಂಡು, ಅವ ಅವಾಗ ರವಿಚಂದ್ರಂಗಿದ್ದ, ಈಗ ಯಾಕೋ ಸೇಪ್ ಬದಲಾಗೈತಿ.
ಹ್ಮ್ ಈಗೇನ್ ಮುಂಗಾರು ಮಳಿ ಗಣೇಶನಂಗ
ಗಣೇಶನೂ ಅಲ್ಲ ರವಿಚಂದ್ರನು ಅಲ್ಲ.
ಹ್ಮ್
ಮಂದಿ ರೊಕ್ಕಿದ್ದು ಅಂದ್ರ ರವಿಚಂದ್ರ ಹಾಕಣ, ಗಣೇಶನು ಹಾಕಣ.
ಹ್ಮ್
ರೊಕ್ಕ ಇರ್ಲಿಕ್ಕಂದ್ರ ಸೆಂಟ್ರಿಂಗ್ ಮೇಸ್ತ್ರಿಕಾಯ ಪಳಿ ಕೊಡಕ್ ಹೋಕಣ, ಪಳಿ ಬಿಡಕ್ ಹೋಕಣ.
ಹ್ಮ್
ಇವನ ಹೌದಲ್ಲ ಮತ್ತೆ
ಹ್ಮ್ ಇವನೇ ರೀ.
ಇವನ ತೆಗ್ಚ ಅಂತ ಹೇಳ್ತೇವ, ಇಂಥವ್ರಿಗೆ ಬೆಂಕಿ ಹತ್ತೈತೆ ನೀವುಕ.
ನಮ್ಮಂತವ್ರಿಗೆ ಬೆಂಕಿ ಹತ್ತದಲ್ಲಿ ಕಟ್ಟಿ ಕೂತ್ ಪಬ್ಜಿ ಆಡೋದು, ರೂಮ್ನ್ಯಾಗ ಕೂತ್ ಇದಾಗೈತ್ ನಮ್ ಬಾಳೆ.
ಏ ತಮ್ಮ, ಕೆಲಸ ಮಾಡಿದ್ರೆ ಏನ್ ಭಯ ಮಾಡ್ತೀರಿ? ಹೋದ್ ಕಡೆ. ಅಯ್ಯೋ, ನನ್ನ ಬಂಗಾರ ಬಂದತ್ಲ ಇಲ್ಲಿ.
ಬಂಗಾರತಿ ಆ ಬಾವ ಇಲ್ಲಿ ಬಂದು ಕೆಲ್ಸ ಮಾಡತಿ.
ಏ ಏ ಹೊಡಿಬೇಡ ತಿಳು, ನಾನು ಐದಾರು ಸಾವಿರ ರೂಪಾಯಿ ಕೊಡು, ಮತ್ತೆ ಆಕಿ ಗಿಫ್ಟ್ ಕೊಡ್ತೀನಿ ಕೊಡಂತ ಹೇಳ. ಆಮೇಲೆ ಹೊಡೆದ್ರ ಹೊಡ್ರಿ, ಸಾಯಿ ಹೊಡ್ರಿ ಅವ್ನ.
ಏ ತಡಿ ಅಲೆ, ಅವ್ರದ್ದು ಇಬ್ರದ್ದು ಏನ್ ತಿಂಡಿ ಐತೆ ಯಾರಿಗ್ ಗೊತ್ತು? ಮೂರ್ ವರ್ಷ ಇಟ್ಟು ದಿನ ಅವ ಗುದ್ಯಾನ, ಈಕಿ ಇವತ್ತು ಗುದ್ದಾಟ ನಾನು ಏನ್ ತಿಂದೈತಿ ಇವತ್ತು ತೀರ್ಸ್ಕೊಂಡ್ಬಿಡ್ರಿ ಮತ್ತೆ.
ಏ ಏನಾದ್ರು ಗುದ್ದು ಏನ್ ಮಾತಾಡಕತ್ತೀನಿ? ನಾ ಆಕಿನ ಭಾಳ ಹಚ್ಕೊಂಡು ಪ್ರೀತಿ ಮಾಡಿನ.
ಅಲ್ಲ, ಬಾ ಹಚ್ಕೊಂಡು ಪ್ರೀತಿ ಮಾಡಿನಂತ ಹೇಳ್ತಿ, ಅಲ್ಲ ನನ್ ಪಂಟ್ ಬಡದ್ ಬಂದ ಇಲ್ಲಿ ಕೈ ಬಿಡಕ್ ಬಂದಿಯಾ?
ಬಿಡು, ಯಾಕೆ ಅಬ್ರು ಕಾಯ್ತಿ, ಸಾಕ್ ಬಿಡಿನ.
ಏ ಬಾಯಿ, ಎಟ್ ನಿಸಂಗಾಗೀಗ ಆ ಪಂಟ್ರ ಬಡಿಲಿ ಪಳಿರ ಬಡಿಲಿ ಈ ಕಡೆ ಯಾವ್ದ್ರ ಸೀಟ್ನಾಗ ನನಗ್ ಮಳಿ ಬಡ್ದಾನತ್ತಿನ. ನಮ್ ರೊಕ್ಕ ಕೊಡು, ನೀ ಗಿಫ್ಟ್ ಕೊಡು, ಹೊಕ್ಕಿನ. ಏ ಹೇಳ ಹೋತಮ್ಮ, ರೊಕ್ಕ ಕೊಡ್ತೀನಿ ಅಂದಿಲ್ಲ, ಕೊಡೋಣ ಹೊಕ್ಕಿನ.
ಏನು ಯಾರಕ್ಕ ಎದ್ರು
ಸಿಕ್ಕನಿಲ್ಲ, ಆ ಸಿಕ್ಕನಿಲ್ಲ ಈಗ. ಏ ಅವ್ನು ಹುಡಿ ಕೊಟ್ರೆ ರೊಕ್ಕ ಕೊಡ್ತೀನಿ ಅಂದಿಲ್ಲ ಇಲ್ಲಿ.
ನಮ್ಮ ಅಕ್ಕನ ದುಃಖದಾಗ ನಾ ಅದೀನಿ, ನೀ ರೊಕ್ಕ ಪಕ್ಕ ಕೇಳಿ ಅಂದ್ರೆ ಇಬ್ಬರು ಅದ್ರೊಳಗ ಹಾಕ್ತೀನಿ.
ಅಪ್ಪಿ, ಅವರೆಲ್ಲ ನನ್ಗೆ ಇಷ್ಟೆಲ್ಲ ಹೆಲ್ಪ್ ಮಾಡ್ಯಾರ, ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ಮಿರು.
ಹ್ಮ್
ಅವಿ, ನಿಮ್ ತಮ್ಮ ರೊಕ್ಕ ಕೊಡ್ಲಿಕ್ಕೆ ಬಿಡಲ್ಲ, ನೀ ಏನ ಗಿಫ್ಟ್ ಅಂದಿಲ್ಲ, ಅಲ್ಲಿ ಒಳಗರ ಹೋಗುನು.
ಹ್ಮ್ ಹ್ಞೂ ಅಲ್ಲಿ ಹೋಗ್ರಿ. ಹ್ಞೂ ಹೋಗ್ರಿ, ನಾ ಇಲ್ಲಿ ಕಾಯ್ತೀನಿ, ಯಾರು ಬಂದ್ರ ನೋಡ್ತೀನಿ ಹೋಗ್ರಿ. ಏ ನಾವು ನಡೆ ಎಲ್ಲಿ ರೊಕ್ಕ ತಂದೆ?
ಇಲ್ಲ ಗಿಫ್ಟ್ ಆತಪ್ಪ ನಿಮ್ಗ ಅಂತವ್ರಾಗ ಅಲ್ಲೋಲೆ. ವಾರದಾಗ ಮೂರ ದಿನ ಭೇಟಿಯಾಗ ಬಾ ಅಂತ ಇರ್ತಕಿಗೆ ಒಂದಿನ ಗೋಮ್ಟ್ ಅಲ್ರಿ, ಒಂದಿನ ಬಾರಾಕಮನ್ ಅಲ್ರಿ, ಇನ್ನೊಂದಿನ ಮಡ್ಯಾಗ ಒಯ್ತಿದತ್ತ.
ಹ್ಮ್ ಹ್ಮ್
ಏನಾದ್ರು ಗುಟ್ಟ ನಮ್ಗಿಟ್ ಹೇಳು, ಕಾಲೇ ಕಟ್ಟಿ ಕೂತ್ ಕೇಳಾಕತ್ತೀವಿ ನಾವು.
ಏ ಮಾರಾಯ, ನಾನು ಹತ್ತಿರ ತೆಗೆದುಕೊ. ಒಂದಿನ ಗೋರ್ಮೆಂಟ್ನಾಗ ಪಾಪಡಿ ಮಾರ್ತೀನಿ, ಬಾರಕಮ್ಮದ ಚಕ್ಲಿ ಮಾರ್ತೀನಿ, ಹಾ ಖಾಲಿ ಇದ್ದ ಇಂತ ಕೆಲಸ ಮಾಡ್ತೀನಿ.
ಹಾ ಹಾ
ನಾ ಇಲ್ಲಿ ಬಂದ ಅಲ್ಲಿ ಬಂದ ಅಕ್ಕಿ ತಪ್ಪ ನನ್ ತಪ್ಪ.
ಅಗ್ಗೋ ನೋನು ತಪ್ಪ ಇಬ್ಬರದಲ್ಲ ಮರ. ಏನ್ ನಿಮ್ ಇಬ್ಬರು ಒಂದ್ ಮಾಡ್ಬೇಕಂತಲ್ಲ ಈ ಮಗ, ಈ ಈ ಮಗನ್ ತಪ್ಪೈತಿ ಮೊದಲ. ಆ ಇನ್ ಅವನ ನಮ್ಮಂತವ್ರು ಇಲ್ಲಿ ಸಾಯಕತ್ತೇವೆ, ನಮ್ಮಂತವ್ರು ಹೆಣ್ ಸಿಗಲ್ಲವು, ಅಂತದ್ರಾಗ ಇಂತ ಮೋಸ ಮಾಡೋರು ಸಿಗ್ತಾವ. ಆ ಏನ್ ಮಾಡೋದು ಯಾಕೆ ಅವ್ನು ಮದಿ ಮಾಡಿ ಈಗ?
ನೋಡಿ ಇಕ್ಕಿನ ಹಾಕಿನ ಐತೆ ಕುಣಿ ಹಾಕ್ಯಾಳ ನೋಡಿ, ಏನಾರು ನೋಡ್ಯಾಳ ಅವ್ನು.
ಏನ್ ನೋಡಿವ ಅವಂದ?
ಗುಂಡು, ನಾನು ಬೆಟ್ಟಕ ಹೋದಾಗ ಒಂದಿನ ಚಕ್ಲಿ ತಿನ್ಸ್ಯಾನ, ಒಂದಿನ ಪಾಪಡಿ ತಿನ್ಸ್ಯಾನ.
ಉಳ್ಕಿ ತಿಂದಾಗ ಏನ್ ಬಾಳಿಕಾಯಿ ತಿನ್ಸಾನ ನಿನ್ನ ಅವನು? ಏನಾದ್ರು ಕಳ್ಯಾಕ್ ನಿಂತಿ ನಮ್. ಏಲೇ ಮದ್ವೆ ಹಾಕಿಲ್ಲ, ಮದ್ವೆ ಹಾಕಿಲ್ಲ.
ಹೊಡಿಬೇಡ್ರಿ, ಬಿಡ್ರಿ ಹೊಡಿ.
ಓ ಏನ್ ಹೇಳ್ತೀರಿ ನೀವು? ಈಕೆ ಸಂಬಂಧ ಚಕ್ಲಿ ಮಾರಕ್ ಹೋಗಿ ಐವತ್ತು ಸಾವಿರ ರೂಪಾಯಿ ಸಾಲ ಮಾಡೀನಿ, ಪಾಪಡಿ ಮಾರಾಗ ಐವತ್ತು ಸಾವಿರ ರೂಪಾಯಿ ಸಾಲ ಮಾಡೀನಿ, ಅದು ಈಕೆ ಸಂಬಂಧ.
ಹಾ ಅಗ್ಗೋ ನೋನ
ಒಟ್ಟು ಸಾಲ ಮುಟ್ಟಿಸ್ಬೇಕಂತ ಕೆಲ್ಸಕ್ಕೆ ಬಂದೀನಿ ನಾನು.
ಹ್ಮ್
ನಿಮ್ ಲಗ್ನ ಆಗ್ಬೇಕಂದ್ರೆ ಒಟ್ಟು ಒಂದು ಸಾಲ ಕೊಡ್ರಿ, ನಾನು ಲಗ್ನ ಹಾಕ್ತೀನಿ.
ಅಲ್ಲ, ನನ್ ಪ್ರೀತಿ ಮಾಡಾಗ ಇವೆಲ್ಲ ಎಷ್ಟ್ ಚಂದ ಇದ್ದು ಹಿಂಗ್ಯಾಕಾಗ್ಯಾವ ಈಗ?
ಈಗೇನ್ ಹುಳ ಬಿದ್ದಾವ ನೌಕ? ಆ ನೀನ್ ಅವ್ನಿಗೆ ಮದ್ವೆ ವಿಚಾರ ಮಾತಾಡ.
ಮದ್ವಿ ವಿಚಾರ ಮಾತಾಡಲ್ಲಕ್ಕಿ.
ಹಾ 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 ಹಾ
ಆ ದಾಡಿಗೆ ಹುಳ ಹತ್ತೇವೇನು, ಅವ ಕರ್ಗಾಗ್ಯಾನು, ದಪ್ಪ ಆಗ್ಯಾನು, ಅವನ ವಿಚಾರ ಮಾಡ್ತಾಳಕಿ. ಯಾಕಂದ್ರ ಮೂರ್ ವರ್ಷ ಅಲ್ಲ, ವಾರದಾಗ ಮೂರ್ ದಿನ ಲೆಕ್ಕ ಅವನು ಇಟ್ಟಾನ, ಈಕಿನೂ ಇಟ್ಟಾಳ ಬರಬರಿ. ಈಗ ಇಂಥವ್ರು ಸುದ್ದಿ ಮಾಡಕ್ ಬಂದೇನು ನಾ ಹುಚ್ಚುಳ್ ಮಕ್ಳು.
ಹ್ಮ್ ಏ ಕುಬ್ರ ಏ ಸಾಗೆ ಹೊಡಿತ್ಯಾನ?
ಏ ಮರೆ, ಇಲ್ಲ ಅವ್ನು ಹುಡಿ ಕೊಟ್ರ ಐದ ಸಾವಿರ ಕೊಡ್ತೀನಿ, ಕೊಡ್ತೀವ ಇಲ್ಲ ಅಟ್ಟ ಹೇಳ್ಬಿಡು ಈಗ.
ಬಾಯ್.
ಏನ್
ಈ ನಮ್ಮ ಅಕ್ಕನ ಏನ್ರ ಮದುವೆ ಆದಂದ್ರ ನಮ್ಮ ಒಟ್ಟು ಆಸ್ತಿ ಇವನ ಮಾಡ್ಬಿಡ್ತಾನ.
ಹಾ ಹಾ
ಇವ್ರನ್ನಿಬ್ರು ಏನ್ರ ದೂರ ಮಾಡಿದೈತಿಕೋ ಐದ್ ಸಾವಿರ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ನಿಂಗೆ.
ಹಾ ಮಾತ್ ಕೊಡು.
ಮಾತಂದ್ರ ಮಾತ್.
ಏನ್ ಮಾಡ್ತಿ ಗೊತ್ತಿಲ್ಲ, ಈ ಹುಡುಗಿ ಬಾಳ ಆಗತ್ತಾಳ, ಮದುವೆ ಹಾಕಾಕಿನಿ ಒಟ್ಟ.
ನಿನಗೆಲ್ಲ ಅಷ್ಟೆಲ್ಲ ಅದಾವ
ಏನವ ಲವ್ ಮಾಡ್ದಕಿ ನೀನು? ಅವಂಗ ಏನದಾವು ಏನ್ ಬಿಟ್ಟಾವ ನಮಗರ ಏನು ಗೊತ್ತ? ಏನ್ ಅಂಬುದು ಒಡದ್ ಹೇಳ ಸ್ವಲ್ಪ.
ಜಡ್
ಹ್ಮ್ ಅದೇ ಆಟ ಮೈ ತುಂಬಾ ಜಡ್ ಅದಾವ ಅವಂಗ.
ಹಾ ಹಂಗಂದಲೇ ಹಿಂಗದಾನ ಮಂಗ್ಯಾನ್ ಮಗ.
ಹ್ಮ್ ವಾರದಾಗ ಮೂರ್ ದಿನ ನೀನ ಹೋಗಿ ಅಂದ್ ಬಿಳಕ, ಇನ್ನೆಟ್ಟ ಮಂದಿನ ಕರ್ದಾಕಿಲ್ಲ ಉಳ್ಕಿದ ಮೂರ್ ದಿನ.
ಹ್ಮ್ ವಾರದಾಗ ಮೂರ್ ದಿನ ಈಕಿ, ಮತ್ ಮೂರ್ ದಿನ ಬ್ಯಾರೆದಕ್ಕಿ. ರವಿವಾರ ಏನ್ ಸೂಟಿ ಮಾಡ್ತಿದ್ದೆ ಮಗನ?
ಏ ರವಿವಾರ ಸುಟ್ಟಿರ ಮಾಡ್ಲಿ ಅವ ಏನ್ರ ಮಾಡ್ಲಾರ ಹೋಗ್ಲಿ. ಈಗ ಏನಾಗ್ಬೇಕದು ಮಾತಾಡ.
ಮತ್ ಮತ್ ಗಾರ್ಮೆಂಟ್ ಹಾಲಿಡೇ ಅಲ್ಲ.
ಗಾರ್ಮೆಂಟ್ ಅಲ್ವೋ ಏನ ಗೋರ್ಮೆಂಟ್ರ ಅನ್ನ.
ರೀ, ಒಂದ್ ಸ್ವಲ್ಪ ಒಳಗ್ ಬರ್ರಿ.
ನಡ್ರಿ, ನಾ ಇದಕ್ಕ ಮುಂದದೀನಿ.
ಹ್ಮ್ ಅಯ್ಯಪ್ಪ, ಇಲ್ಲ ನಿಂದ್ರ ಅಲ್ಲಿ ಒಳಗೆ ಎದಕ್ ಹೊಂಟಿ?
ಅವರು ದುಃಖದಾಗದಾರ, ಜೀವಕ್ಕೆ ಏನ್ರ ಹೆಚ್ಚಕ ಮಾಡ್ಕೊಂಡ್ರತಿನ.
ಹಾ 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 ಹಾ
ಈ ಹೊತ್ನ್ಯಾಗ ಧೈರ್ಯ ತುಂಬೇಕ. ಈಗ ಏನ್ ಮಾಡ್ಬೇಕು?
ಏ, ಹೊರಗೆ ಹೋಗಿ ಹೊಕ್ಕಿ ನೋಡ್ಕೊತ.
ಬರ್ರಿ ಬರ್ರಿ ಬರ್ರಿ.
ಅವ ನನಗ್ ಬಾಳ್ ಮೋಸ ಮಾಡ್ಯಾನ್ರಿ.
ಹ್ಮ್
ಅವನಿಗ್ ಮುಖ ನೋಡಕ್ಕೂ ನನ್ಗೆ ಇಷ್ಟ ಇಲ್ರಿ.
ಮುಖ ನೋಡಕ್ ಇಷ್ಟ ಇಲ್ಲ ಅಂತ ಹೇಳ್ತಿ, ಮತ್ತೆ ವಾರದಾಗ ಮೂರ್ ದಿನ ಜಿಗ ಜಿಗದ್ ಹೊಕ್ಕಿದಿ. ಈಗ ಏನಾಗಬೇಕು ಅದು ಅದಟ್ಟ ಹೇಳು. ನನಗ್ ಬೇಕಾಗಿದ್ದು ನಿಮ್ಮ ಅಣ್ಣ, ನಿಮ್ಮ ಅಣ್ಣ ತಮ್ಮವ ಅವ ಕೊಡೋದು ಐದ್ ಸಾವಿರ ರೂಪಾಯಿ ನಿನ್ ಗಿಫ್ಟ್.
ನಾನೇ ನಿಮಗ್ ಗಿಫ್ಟ್ ಅಂತ ತಿಳ್ಕೊಂಡ್ಬಿಡ್ರಿ, ಅವನಿಗೆ ನನಗ್ ದೂರ್ ಮಾಡ್ಬಿಡ್ರಿ.
ಅಲ್ಲಿಂದ ಇಲ್ಲಿ ಬರ್ತಾಗ ಏನೇನ್ ಮಾಡಿ ಏನೇನ್ ಬಿಟ್ಟಿ ಎಲ್ಲ ಹೊಡೆದಿವಿ. ಇಟ್ಟೆಲ್ಲಾ ತಿಳಿದ ಮ್ಯಾಗ ನೀನ ನಾನು ಗಿಫ್ಟ್ ಅಂದ್ರ ನಾ ಎಲ್ಲಾರ ಶಿಫ್ಟ್ ಆಗ್ಬೇಕಾಗಿತ್ತು. ನೀ ಏನು ಗಿಫ್ಟ್ ಕೊಡಂಗ್ ಕಾಣುದಿಲ್ಲ, ಅವನವನು ಆ ಚೂದಿ ಮಗ ರೊಕ್ಕ ಕೊಡಂಗ್ ಕಾಣುದಿಲ್ಲ. ಇಲ್ಲಿ ಬಂದಿಲ್ಲ ನಂದೇ ತಪ್ಪು. ಹೆಂಗಾರ ಮಾಡಿ ಕಡ್ಯಾಕ ಬರ್ರಿ, ಬರಬ್ಬರಿ ಸಿಕ್ಕಂತ ತಗೋ ನಿನಗ.
ರೀ ರೀ ನಿಂದ್ರಿ.
ಏನ
ಏನಂದಲ್ರಿ ನಮ್ಮ ಅಕ್ಕ?
ನಿಮ್ಮ ಅಕ್ಕ?
ಹ್ಮ್
ಹ್ಮ್ ಗುಡಿ ಅವ ಕಟ್ಟ್ಯಾನ, ಮ್ಯಾಗ ಬಂದ್ ಕಳ್ಸ ಇಡೋಣಕತ್ತಾಳ.
ಸರ್ ನಿನ್ನ ಗಳಿ ನನ್ನ ಮುಂದೆ ಅವ್ನು ಕರ್ಕೊಂಡು ಹೋಗಿ ಏನೇನು ಮಾತಾಡಿದ ಅವ್ನ ಜೋಡಿ ಒಳಗೆ ಹೋಗಿ.
ಇಷ್ಟೆಲ್ಲ ಮಾಡಿ ಮತ್ ನನ್ಗ ನನ್ಗ ಅಂತಿ? ಹಾ?
ನಿಮ್ಮ ಅಕ್ಕ ಬಾಳ ಬಿಪ್ಪನಿಗಳ, ಅವ್ನ ಮಲ್ರ ಹಂಗ ಕಾಣ್ತದ.
ಹ್ಮ್ ಹ್ಮ್ ಬರ್ರಿ.
ನಿನ್ ರೊಕ್ಕನ ಬೇಡ, ಹೊಯ್ಕೋತ್ ಹೋರಿ. ಹೊಕ್ಕಿ ಮೊದಲು.
ಏ ಸುಮ್ ಕುಂದ್ರ, ನೀನು ಬರೀ ಹೊಡ್ಯಾಕ ಬರ್ತಿಲ್ಲ. ನಿಂದೇನ್ ಖರ್ಚಾಗೈತಿ? ಈಗ ಸಮ ನಾನ್ ಖರ್ಚಾಗೈತಿ, ಸಿಕ್ಕಾಪಟ್ಟೆ ಸಾಲ ಆಗೈತಿ ನಂದು.
ಮೂರ್ ವರ್ಷ ಆತು, ನಾಲ್ಕು ವರ್ಷ ಆತು ಅಂತೇಳಿ ಇದನ್ನೇನ್ ಹಚ್ಚಿ ನಾವು ನಿನಗ್ ಬುದ್ಧಿಲ್ಲ ಮೊದಲ.
ಅಪ್ಪಿ, ನನ್ ಬರೋ ಸಿಟ್ಟಿಗೆ ಅವನಿಗೆ ಸಾಯಿಸ್ಬಿಡಂಗ ಅನ್ಸಕತೈತಿ. ಸಾಯಿಸ್ಬಿಡು ಅವನಿಗೆ.
ಹೊಡಿಬ್ಯಾಡ್ರಿ ಮರ. ಇಲ್ಲಿ ಗಾವಾಗಲ್ಲ, ಒಳಗೆ ಬರ್ರಿ, ಒಳಗೆ ಹೊಡ್ಯಾಕತ್ತಿರತ್ತ.
ಅವನಿಗೆ ಗಿಫ್ಟ್ ಕೊಡ್ಬೇಕಂತ ಮಾಡಿದ್ದೆ, ಎಲ್ಲಿ ಹೋದ?
ಹ್ಮ್ ಹ್ಮ್ ಈಗ ಏನ್ ಮಾಡ್ಬೇಕಂದಿ?
ಇಲ್ಲ.
ಗಿಫ್ಟ್ ಅಂತೆ ಗಿಫ್ಟ್. ನಾವ್ ಎಲ್ಲಿ ಗಿಫ್ಟ್ ಅಂದಿ? ಈಗ ಇದನ್ನ ಎಲ್ಲಾ ಇಲ್ಲೇ ಮರ್ತು ಬಿಡೋಣ. ನಿನಗೆ ಚಲೋ ಹುಡುಗ ನೋಡಿ ಮದ್ವಿ ಮಾಡ್ತೀನಿ ಬಾ ಈಗ. ನಡಿ.